ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀರಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಮಹೇಶ್ವರಿ ಪ್ರೇಮಗೆ ತುಂಬಾ ಬೈತಾ ಇರ್ತಾಳೆ. ನೀನು ಬಂದಮೇಲೆ ಕಣೆ ನನ್ನ ಮಗನ ಜೀವನದಲ್ಲಿ ಇಷ್ಟೆಲ್ಲ ಆಗಿದ್ದು, ಅವನದು ಲೈಸೆನ್ಸ್ ಕ್ಯಾನ್ಸಲ್ ಆಗಿದ್ದು, ಅವನ ಮೇಲೆ ದಾಳಿ ಮಾಡಿದ್ದು ಎಲ್ಲ ನಿನ್ನಂಥ ಅನಿಷ್ಟ ದರಿದ್ರ ಈ ಲೈಫಲ್ಲಿ ಬಂದಮೇಲೆ ನನ್ನ ರಾಮ್ಗೆ ಈ ಥರ ಆಗ್ತಿರೋದು. ನೀನು ಮೊದಲು ಅವ್ನ ಬದುಕಿಂದ ಹೋಗಬೇಕು, ಆಗಲೇ ಅವನು ಚೆನ್ನಾಗೋದು. ನೀನು ದಟ್ಟ ದರಿದ್ರ ಅನಿಷ್ಟ ನೀನು ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಕಾವ್ಯ ಅದನ್ನ ಕೇಳಿಸ್ಕೊತಾಳೆ. ಯಾರಿಗ್ರಿ ಬೈತಿದ್ದೀರಾ ನೀವು, ಏನು ಅಂತಿದ್ದೀರಾ ನೀವು ಅಂತ ಹೇಳ್ತಾರೆ. ಏನು ನಿಮ್ಮ ತಲೆ ಒಳಗೆ ಸಾಮಾನು ಇದೆಯಾ ಇಲ್ವಾ? ಹಾಂ, ನಮ್ಮಕ್ಕ ಅವಳ ಪ್ರಾಣ ಒತ್ತಿಟ್ಟು ನಿಮ್ಮ ಮಗನ ಕಾಪಾಡಿದ್ದಾನೆ, ಅದಕ್ಕೆ ನೀವು ಕೃತಜ್ಞತೆಯಾಗಿರ್ಬೇಕು. ಅದನ್ನ ಬಿಟ್ಟು ಇವಳನ್ನೇ ದರಿದ್ರ ಅಂತ ಅನಿಷ್ಟ ಅಂತ ಎಲ್ಲ ಹೇಳ್ತಿದ್ದೀರಾ. ಯಾರೀ ಅನಿಷ್ಟ? ಹಾಂ, ಏನು ಅನ್ಕೊಂಡ್ಬಿಟ್ಟಿದ್ದೀರಾ ನೀವು? ಏ ಮುಚ್ಚು ಬಾಯ ಅಂತ ಹೇಳ್ತಾರೆ. ಏನು ಮುಚ್ತಾರೆ? ಹಾಂ, ನಿಮ್ದ ಬಾಯಿ ಮುಚ್ಕೊಂಡಿದ್ದಾರ ಬಂದರೆ ನೀವು ನಮ್ಮನ್ನ ಏನು ಬೇಕಾದರೂ ಮಾಡ್ಬೋದು ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ ಅಲ್ವಾ? ನಾವು ಹಂಗೆಲ್ಲ ಅನ್ಸ್ಕೊಳ್ಳಲ್ಲ ಆಯಿತಾ? ಪ್ರೇಮ ಸುಮ್ಮನಿರು ಕಾವ್ಯ, ಅತ್ತೆ ಅಲ್ವಾ? ಏನು ಅತ್ತೆ ಅಲ್ವಾ? ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಬೇಕು. ಇವರು ಇಷ್ಟು ದೊಡ್ಡವರಾಗಿ ಹೆಂಗೆ ಮಾತಾಡಬೇಕು ಅನ್ನೋದು ಕಾಮನ್ ಸೆನ್ಸ್ ಇಲ್ಲ. ಹಾಂ, ಸ್ವಲ್ಪ ಡಿಗ್ನಿಟಿ ಮೇಂಟೈನ್ ಮಾಡಿರಿ ಅಂತ ಹೇಳ್ತಿರ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ಯಾರ ಹತ್ರ? ಹುಷಾರಾಗಿರು, ನಾನು ಎಲ್ಲರಂಗಲ್ಲ ಅಂತ ಹೇಳ್ತಾರೆ. ಹಲೋ, ನಾನು ನಿಮ್ಮ ಮಾತಿಗೆಲ್ಲ ಬಗ್ಗಲ್ಲ. ಹೋ ಹೋ, ಸರಿಯಾಗಿದ್ದೀರಾ ಅಕ್ಕ ತಂಗಿರಿಬ್ರು. ಒಬ್ಳು ಸುಳ್ಪುರ್ಕಿ, ಇನ್ನೊಬ್ಳು ಬಾಯವಡ್ಕಿ. ದೊಡ್ಡವರು ಚಿಕ್ಕವರು ಅನ್ನೋ ಕಾಣ್ದಲೆ ಎಲ್ಲರಿಗೂ ಅವ್ರಿಗೆ ಹಿಂತಿರ್ಕೊಂಡು ಮಾತಾಡ್ಕೊಂಡು ಜವಾಬ್ ಕೊಟ್ಕೊಂಡಿದ್ಯಾ. ಏನು ಕಲ್ಸಿದಳೋ ನಿಮ್ಮಪ್ಪ ಅಮ್ಮ, ಆ ಶಾರದಗಂತೂ ಬುದ್ಧಿ ಇಲ್ಲ, ಎರಡು ಹೆಣ್ಮಕ್ಳಿತ್ತು, ಒಂದು ಒಳ್ಳೆ ಬುದ್ಧಿನೂ ಕಲ್ಸಕ್ಕೆ ಬಂದಿಲ್ಲ ಅಂತ ಹೇಳ್ತಿರ್ತಾರೆ. ಸರಿಯಾಗಿ ಮಾತಾಡಿ ನನ್ನ ಹತ್ರ, ಇಲ್ಲ ಅಂತಂದರೆ ನಾನಂತೂ ಸುಮ್ಮನಿರಲ್ಲ. ನಿಮ್ಮ ಅಕ್ಕನ ಬಂಡವಾಳ ಎಲ್ಲ ಬಯಲಾಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ ನಿಮಗೆಲ್ಲ, ಅವಾಗ ಮಾತಾಡ್ತೀನಿ ನಿಮಗೆಲ್ಲ ನಾನು ಅಂತ ಹೇಳ್ಬಿಟ್ಟು ಥೂ ನಿಮ್ಮ ಅಂತ ಹೇಳ್ಬಿಟ್ಟು ಜೋರಾಗಿ ಬೈದ್ಬಿಟ್ಟು ಹೊರ್ಟೋಗ್ತಾಳೆ ಮಹೇಶ್ವರಿ. ಏನಕ್ಕ ಇದು, ನಿಮ್ಮ ಅತ್ತೆ ಹಿಂಗೆಲ್ಲ ಬೈತಾರೆ, ಹೋಗ್ಲಿ ಬಿಡು ಕಾವ್ಯ, ಅವ್ರ ಮಾತಿಗೆಲ್ಲ ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಹಾಸ್ಪಿಟಲಲ್ಲಿ ಸ್ನೇಹ ಸ್ಟಾಫ್ಗೆ ಕಾಲ್ ಮಾಡಿ MLAದು ರಿಪೋರ್ಟ್ ಬಂತಾ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಮೇಡಮ್, ಇನ್ನೊಂದು 10 ನಿಮಿಷ ಬರುತ್ತೆ. ಆಯಿತು, ಆ ರಿಪೋರ್ಟ್ನ ನನಗೆ ಕೊಡಿ, ರಾಮ್ ಕೊಡಬೇಡಿ, ರಾಮ್ ಸ್ವಲ್ಪ ರೆಸ್ಟಲ್ಲಿದ್ದಾನೆ, ಅವ್ರ ರೆಸ್ಟಲ್ಲಿ ಯಾವುದೇ ಕೂಡ ಟೆನ್ಷನ್ ಕೊಡೋದು ಬೇಡ ಅಂತ ಹೇಳ್ತಾರೆ. ಆಯಿತು ಮೇಡಮ್ ಅಂತ ಹೇಳ್ತಾರೆ. ತಡಿ ರಾಮ್ಗೆ ಕಾಲ್ ಮಾಡೋಣ, ವಿಚಾರಿಸೋಣ, ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಸ್ನೇಹ ಕಾಲ್ ಮಾಡ್ತಾಳೆ. ಬಟ್ ರಾಮ್ಗೆ ಕಾಲ್ ರಿಸೀವ್ ಮಾಡಬೇಕು ಅನ್ನೋ ಏನು ಅಷ್ಟೊಂದು ಆಸೆ ಏನಿರಲ್ಲ, ಬಟ್ ಫೋನ್ ಮಾಡ್ತಾನೆ ಇರ್ತಾಳಲ್ಲ, ಹಾಗಾಗಿ ಫೋನ್ನ ರಿಸೀವ್ ಮಾಡ್ತಾಳೆ. ಆ ಸ್ನೇಹ, ಹೇಳು ಹೇಗಿದೆಯಾ ರಾಮ್, ಚೆನ್ನಾಗಿದೆಯಾ ಅಂತ ಕೇಳ್ತಾಳೆ. ಹಾಂ ಚೆನ್ನಾಗಿದ್ದೀನಿ, ಇವಾಗ ಹೇಗಿದೆ ಪೇಯ್ನು, ಪರವಾಗಿಲ್ಲ ಇವಾಗ ಅಂತ ಹೇಳ್ತಾರೆ. ಏನು ಅನ್ಕೋಬೇಡ ರಾಮ್, ಫೋನ್ ಮಾಡಿ ವಿಚಾರಿಸ್ತಿದ್ದೀನಿ ಅಂತ, ನಿಮ್ಮ ಮನೆಗೆ ಬರೋಕ್ಕಾಗಲ್ಲ ಅಲ್ವಾ, ಸೊ ನಿಮ್ಮ ದೊಡ್ಡಮ್ಮಗೆ ನನ್ನ ಕಂಡ್ರೆ ಆಗಲ್ಲ, ಲಾಸ್ಟ್ ಟೈಮೇ ಹೇಳಿದರು ಮನೆಗೆ ಬಂದರೆ ಚೆನ್ನಾಗಿರಲ್ಲ ಅಂತ ವಾರ್ನಿಂಗ್ ಮಾಡಿದರು, ಹಾಗಾಗಿ ನಾನು ಬರೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡ, ಗೊತ್ತಲ್ಲ ನಮ್ಮ ಪ್ರೊಫೆಷನ್ ಹೇಗೆ ಅಂತ, ಹಾಗಾಗಿ ಫೋನಲ್ಲೇ ವಿಚಾರಿಸ್ಕೊತಿದ್ದೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ಆದರೂ ನಾನು MLAಗೆ ಚೆನ್ನಾಗೇ ನಾನು ಟ್ರೀಟ್ ಮಾಡಿದ್ದೆ, ಅದು ಹೇಗಿದ್ದು ಆಯಿತು ಅನ್ನೋದು ಗೊತ್ತಾಗ್ತಿಲ್ಲ, ಇದನ್ನು ಕಂಡುಹಿಡಿಲೇಬೇಕು ಸ್ನೇಹ ಅಂತ ಹೇಳ್ತಾರೆ. ಹಾಂ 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 ಆಯಿತು, ಆದಷ್ಟು ಬೇಗ ಬ್ಲಡ್ ರಿಪೋರ್ಟ್ ಬಂದ ತಕ್ಷಣ ನನಗೆ ತಿಳಿಸು ಅಂತ ಹೇಳ್ತಾರೆ. ಆಯಿತು ರಾಮ್, ತಿಳಿಸ್ತೀನಿ. ರಾಮ್, ನಿನ್ನನ್ನು ನಾನು ತುಂಬ ಮಿಸ್ ಮಾಡ್ಕೋತಿದ್ದೀನಿ, ನಾನು ನಿನ್ನ ನೋಡಬೇಕು ಮಾತಾಡಬೇಕು ಅನಿಸಿದೆ, ಪ್ಲೀಸ್ ಮನೆಗೆ ಬಂದು ಹೋಗ್ತೀಯಾ ಅಂತ ಹೇಳ್ತಾರೆ. ನಾನು ಮನೆಗೆ ಬರುವಂತಹ ಸ್ಥಿತಿಯಲ್ಲಿ ಇಲ್ಲ ಸ್ನೇಹ, ಅರ್ಥ ಮಾಡ್ಕೋ ಆಯಿತಾ. ನನ್ನ ಯಾರನ್ನೂ ಮೀಟ್ ಮಾಡಬೇಕು, ಮಾತಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಇಲ್ಲ ಆಯಿತಾ. ದಯವಿಟ್ಟು ಫೋನ್ ಮಾಡಿ ಡಿಸ್ಟರ್ಬ್ ಮಾಡಬೇಡ ನನಗೆ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾನೆ. ಏನು ನಾನು ಫೋನ್ ಮಾಡಿದ್ರೆ ಡಿಸ್ಟರ್ಬಾ ನಿನಗೆ, ಇನ್ನೆಷ್ಟು ದಿನ ಹಿಂಗೆ ಆಡ್ತೀಯಾ, ಆಡು ನಾನು ನೋಡ್ತೀನಿ ಅಂತ ಅಂತಾಳೆ. ಇನ್ನೊಂದು ಕಡೆ ಪ್ರೇಮ ಹಾಗೆ ಅವ್ನು ಮಲಗಿರ್ತಾನೆ. ಆಗ ಅವ್ನು ಮಲಗಿರುವಂತಹ ಒಂದು ಬೆಡ್ ಮೇಗ್ ಬಂದು ಕೂತಿರ್ತಾನೆ. ಆಗ ಅವರ ಅಮ್ಮ ಬೈದಿದ್ದ, ಮಹೇಶ್ವರಿ ಬೈದಂಥ ಮಾತುಗಳನ್ನ ಅನಿಷ್ಟ ದರಿದ್ರ ಅಂತ ಎಲ್ಲ ಬೈತಾರಲ್ಲ, ಅದನ್ನೆಲ್ಲ ಹಾಗೆ ನೆಂಚ್ಕೊಂಡು ಕಣ್ಣೀರಿಡ್ತಾ ಇರ್ತಾಳೆ ಪಾಪ ಪ್ರೇಮ. ಆಗ ಕೂತ್ಕೊಂಡು ರಾಮ್ ಕೈನ ಇಟ್ಕೊಂಡು ರಾಮ್ನೇ ನೋಡ್ತಾ ಮಾತಾಡ್ತಾ ಇರ್ತಾಳೆ. ಆದರೂ ಎಷ್ಟೆಲ್ಲ ಬೈದ್ರು ಕೂಡ ಅವಳು ಸಹಿಸ್ಕೊತಾಳೆ ಅಲ್ವಾ ಪಾಪ. ಅವರಮ್ಮ ಮಹೇಶ್ವರಿ ಬಾಯಿಗೆ ಬಂದಂಗೆಲ್ಲ ಬೈದರು ಕೂಡ ಒಂದು ಮಾತನ್ನು ಕೂಡ ಪ್ರೇಮ ರಾಮ್ ಹತ್ರ ಹೇಳೋದಿಲ್ಲ. ರಾಮ್ ಹತ್ರ ಬಂದು ಕೂತ್ಕೊಂಡು ಹಾಗೆ ಅಳ್ತಾ ಇರ್ತಾಳೆ. ಈ ಕೈಗಳು ಎಷ್ಟು ಜನರ ಪ್ರಾಣಗಳನ್ನ ಕಾಪಾಡಿದೆ ಅಂಥದ್ರಲ್ಲಿ ನಿನಗೆ ಈ ಸ್ಥಿತಿ ಬಂತಲ್ಲ ರಾಮ್, ಅದಕ್ಕೆಲ್ಲ ನಾನೇ ಹೊಣೆನಾ, ನಾನೇನು ಮಾಡಿದ್ದೀನಿ ಅಂತ ಪ್ರೇಮ ಒಬ್ಬಳೇ ಮಾತಾಡ್ತಾ ಇರ್ತಾಳೆ. ಎಷ್ಟು ಜನ ಪ್ರಾಣಗಳನ್ನ ನೀನು ಉಳಿಸಿದ್ಯಾ, ನನ್ನಿಂದ ನಿನಗೆ ತೊಂದರೆ ಆಯ್ತಾ ರಾಮ್ ಅಂತ ಅಳ್ತಾ ಇರ್ತಾಳೆ. ಆದರೂ ಆ ಉರಿತಿರೋ ಬೆಂಕಿಯಲ್ಲಿ ಅಬ್ಬಾ ನಂಗೆ ನೆನ್ಸ್ಕೊಂಡ್ರೆ ಈಗಲೂ ಭಯ ಆಗುತ್ತೆ. ಅಕಸ್ಮಾತ್ ನಿನ್ಗೊಂದು ನಿಮಿಷ ಏನೇ ಆಗಿದ್ರು ಕೂಡ ನಾನಂತೂ ಖಂಡಿತ ಬದುಕ್ತಿರಲ್ಲ ರಾಮ್ ನಿಜವಾಗ್ಲೂ ಅಂತ ಹೇಳ್ಬಿಟ್ಟು ಜೋರಾಗಿ ಅಳ್ತಿರ್ತಾಳೆ. ನಂಗೆ ಆ ಸನ್ನಿವೇಶನ ನೆನ್ಸ್ಕೊಂಡ್ರೇ ನನಗಂತೂ ತುಂಬ ಭಯ ಆಗುತ್ತೆ ರಾಮ್ ಅಂತ ಹೇಳ್ತಾರೆ. ರಾಮ್ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಿರ್ತಾನೆ, ಅವನಿಗೆ ಎಚ್ಚರ ಆಗಿರೋದೇ ಇಲ್ಲ. ಆದರೂ ಅವ್ನು ನೋಡಿಕೊಂಡೇ ಪ್ರೇಮ ಮಾತಾಡ್ತಾ ಇರ್ತಾಳೆ. ಹೌದು ರಾಮ್, ನನಗೆ ನೀನು ಬಿಟ್ಟಿರೋಕ್ಕಾಗಲ್ಲ, ನಿನಗೇನಾದರೂ ಆಗಿದರೆ ನಾನಂತೂ ಖಂಡಿತ ಬದುಕ್ತಿರಲ್ಲ ರಾಮ್ ಅಂತ ಹೇಳ್ಬಿಟ್ಟು ಜೋರಾಗಿ ಅಳ್ತಾ ಇರ್ತಾಳೆ. ಆಗ ಸಡನ್ಲಿ ರಾಮ್ಗೆ ಎಚ್ಚರ ಆಗುತ್ತೆ. ಏ ಯಾಕೆ ಪ್ರೇಮ ಇನ್ನೂ ಮಲಗಿಲ್ವಾ, ಯಾಕೆ ಅಳ್ತಾ ಇದೆಯಾ ಅಂತ. ಹೇ ಏನಿಲ್ಲ, ಕಣ್ಣಿಗಾಗೆ ಸ್ವಲ್ಪ ಧೂಳು ಬೀಳ್ತು ಅಷ್ಟೇ ರಾಮ್. ಹೌದಾ ನಿಜವಾಗ್ಲೂ ಅಂತ ಹೇಳ್ತಾರೆ. ಹಾಂ ಹೌದು ಅಷ್ಟೇ ರಾಮ್, ನೀನು ಯಾಕೆ ಮಲ್ಕೊಂಡಿದ್ದಾನೆ ಎಚ್ಚರ ಆದಲ್ಲ? ಹಾಂ ಹಾಗೆ ಸ್ವಲ್ಪ ಎಚ್ಚರ ಆಯಿತು ಪ್ರೇಮ ಅಂತ ಹೇಳ್ತಾರೆ. ಯಾಕೆ ಕೂತಿದ್ಯಾ ಅಂತ ಹೇಳ್ತಾರೆ. ಹೇ ನಿನ್ನ ಗಾಯಕ್ಕೆ ಔಷಧಿ ಹಾಕೋಣ ಅಂತ ಬಂದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ನಿನಗೆ ಭಯ ಆಗಲಿಲ್ವಾ ಪ್ರೇಮ, ಅಷ್ಟು ಉರಿತಿರೋ ಬೆಂಕಿಯಲ್ಲಿ ನೀನು ಬಂದು ನನ್ನನ್ನು ಕಾಪಾಡ್ತೀಯಲ್ಲ, ಆಗ ನಿನಗೆ ಸ್ವಲ್ಪನೂ ಭಯ ಆಗಲಿಲ್ವಾ ಪ್ರೇಮ ಅಂತ ಕೇಳ್ತಿರ್ತಾರೆ. ಇಲ್ಲ ನನಗೇನು ಭಯ ಆಗಲಿಲ್ಲ ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ಫಸ್ಟು ಸಂರಕ್ಷಣೆನ ನೋಡ್ತಾರೆ, ಅದರಲ್ಲೂ ಕೂಡ ಫಸ್ಟು ಅವ್ರಿಗೆ ಅವ್ರು ಚೆನ್ನಾಗಿರೋದನ್ನು ನೋಡ್ತಾರೆ. ಅಂಥದ್ರಲ್ಲಿ ನೀನು ಬಂದು ಹೇಗೆ ಭಯ ಪಡ್ದಲೇ ಎದ್ದು ಕಾಪಾಡಿದೆ ನನ್ನ ಅಂತ ಕೇಳ್ತಿರ್ತಾರೆ. ನಾನು ಒಂದು ಕ್ಷಣ ಯೋಚಿಸಿದೆ, ನನಗೆ ನಾನು ಕಾಪಾಡ್ಕೋಬೇಕು ಅನ್ನೋದನ್ನು ನಾನು ಯೋಚನೆ ಮಾಡಿದೆ, ಅದಕ್ಕೆ ಒಳಗಡೆ ಬಂದೆ ಅಂತ ಹೇಳ್ತಾರೆ. ಅಂದರೆ ನಾನು ಬೇರೆ ಇಲ್ಲ, ನೀನು ಬೇರೆ ಇಲ್ಲ ರಾಮ್, ನನ್ನ ಉಸಿರಲ್ಲಿ ನೀನು ನನ್ನ ಉಸಿರಾಗಿ ಬೆರ್ತೋಗಿದ್ಯಾ, ನೀನಿಲ್ಲ ಅಂತ ಅಂದರೆ ನಾನು ಏನೂ ಅಲ್ಲ ರಾಮ್, ನೀನಿದ್ರೇ ಈ ಪ್ರೇಮ ಅಷ್ಟೇ ರಾಮ್, ಅದಕ್ಕಾಗಿ ನಾನು ನಾನು ನಿನ್ಗೇನೇ ಆಗಿದ್ರು ಕೂಡ ಆ ಕ್ಷಣ ನಾನಂತೂ ಬದುಕ್ತಿರಲ್ಲ. ಹಾಗಾಗಿ ನಾನು ಇನ್ನು ಮುಂದೆ ಏನು ಯೋಚನೆ ಮಾಡಲಿಲ್ಲ. ನೀನಿದ್ರೇ ರಾಮ್ ಈ ಪ್ರೇಮ ಇರೋಕ್ಕೆ ಸಾಧ್ಯ. ಈ ಒಂದು ಉಸಿರಿಗೆ ಉಸಿರು ಬೆರ್ತೋಗಿ ಈ ಜೀವಕ್ಕೆ ಒಂದು ಅರ್ಥ ಸಿಗಬೇಕು ಅಂತಂದರೆ ನೀನಿರ್ಬೇಕು ರಾಮ್. ನೀನಿಲ್ಲ ಅಂತಂದರೆ ನಾನು ಒಂದು ಕ್ಷಣನೂ ಕೂಡ ಈ ಬದುಕಿಗೆ ಯಾವ ಅರ್ಥನೂ ಕೂಡ ಇರಲ್ಲ. ಅದಕ್ಕೋಸ್ಕರ ನಾನು ಬೇರೆ ನೀನು ಬೇರೆ ಅಂತ ಅಂದ್ಕೊಂಡಿಲ್ಲ ರಾಮ್ ನಾನು ಯಾವತ್ತೂ. ಅದಕ್ಕೋಸ್ಕರ ನಾನು ಹಿಂದೆ ಮುಂದೆ ಯಾವ ಯೋಚನೆನೂ ಮಾಡಿದಲ್ಲೂ ಕೂಡ ನಿನ್ನನ್ನು ಕಾಪಾಡೋಕೆ ಅಂತ ಬಂದೆ. ಇರಲಿ ಬಿಡು, ನಾನು ನಿಂಗೆ ಗಾಯಕ್ಕೆ ಔಷಧಿ ಹಚ್ತೀನಿ ಆಯಿತಾ, ಮಾದೋಗುತ್ತೆ ಸ್ವಲ್ಪ ಬೇಗ. ಇಲ್ಲ ಪರವಾಗಿಲ್ಲ, ಮಾಯಾಗಿದೆ. ಇಲ್ಲ ಇದು ಸುಟ್ಟಿರೋ ಗಾಯ ಅಲ್ವಾ, ಬೇಗ ವಾಸಿ ಆಗಬೇಕು, ಸುಮ್ಮನಿರು ಆಯಿತಾ, ಸ್ವಲ್ಪ ಒಂದು 5 ನಿಮಿಷ ಹಾರೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಆಯಿತು ನೀನು ಮಲ್ಕೋ ಆರಾಮಾಗಿ ಆಯಿತಾ ಅಂತ ಹೇಳ್ತಾರೆ. ಮತ್ತು ನೀನು? ನಾನು ಮಲ್ಕೋತೀನಿ, ನೀನು ಮಲ್ಕೋ ಆಯಿತಾ, ತುಂಬ ಸೆಕೆ ಆಗ್ತಿದ್ಯಾ, ಫ್ಯಾನ್ ಹಾಕ್ಲಾ ಅಂತ ಹೇಳ್ತಾರೆ. ಫ್ಯಾನ್ ಹಾಕ್ತಾಳೆ. ಆಗ ಟೇಬಲ್ ಫ್ಯಾನ್ ತಗೊಬರ್ತೀನಿ ತಡಿ. ಏ ಪ್ರೇಮ ಏನು ಬೇಡ, ಸುಮ್ಮನೆ ಇರು, ನೀನು ಹೋಗು ಮಲ್ಕೋ, ನನಗೆ ಸಾಕು, ನಾನು ಇಷ್ಟೇ ಫ್ಯಾನ್ಗಳಿಗೆ ನಾನು ಮಲ್ಕೋತೀನಿ ಅಂತ ಹೇಳ್ತಾಳೆ. ಆಗ ಪ್ರೇಮನು ಕೂಡ ಅಲ್ಲೇ ರೂಮಲ್ಲೇ ಕೆಳಗಡೆ ಹಾಸಿಗೆ ಹಾಗೆ ಹೊತ್ಕೊಂಡು ಮಲ್ಕೋತಾಳೆ. ಇನ್ನೊಂದು ಕಡೆ ಕಾವ್ಯ ರೂಮಲ್ಲಿ ಓದ್ತಾ ಇರ್ತಾಳೆ. ಅದೇ ಟೈಮ್ಗೆ ಕರೆಂಟ್ ಕೂಡ ಹೋಗುತ್ತೆ. ಅಯ್ಯೋ ದೇವ್ರೇ, ಕರೆಂಟ್ ಬೇರೆ ಹೋಯ್ತಲ್ಲಪ್ಪ, ನನಗೆ ಬೇರೆ ಭಯ ಆಗುತ್ತೆ, ಏನಿದು ನಾನು ಓದೋ ಟೈಮ್ಗೆ ಕರೆಂಟ್ ಹೋಗ್ಬೇಕಾ ಅಂತ ಅನ್ಕೋತಿರ್ತಾಳೆ ಕಾವ್ಯ. ಇವಾಗ ಏನು ಮಾಡೋದು, ಏನೂ ಕಾಣಿಸ್ತಿಲ್ವಲ್ಲ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮಹಾದೇವ ಟಾರ್ಚ್ ಬಿಟ್ಕೊಂಡು ಬರ್ತಾನೆ. ಹೇ ಅಮ್ಮ ಅಂತ ಹೇಳ್ತಾರೆ. ಯಾಕೆ? ನಾನು ಕಣೆ ಮಹಾದೇವ. ಅಯ್ಯೋ ನೀನಾ, ನಾನು ನಿನ್ನ ನಡೆ ನನಗೆ ಯಾವುದು ದೆವ್ವ ಬತ್ತು ಅಂದ್ಕೊಂಡು ನಾನು ಹಂಗೆ ಕಾಣಿಸ್ತೀನ, ಅದಕ್ಕಿಂತ ಕೆಟ್ಟದಾಗ ಕಾಣಿಸ್ತೀಯ ನೀನು ಅಂತ ಹೇಳ್ತಾರೆ. ನನಗೆ ಈ ಕತ್ಲೆ ಕಂಡ್ರೆ ಭಯ. ನಿಂಗೆ ಇನ್ನೇನೇನು ಭಯ, ಅಲ್ಲಿ ಕಂಡ್ರೆ ಭಯ, ಪಟಾಕಿ ಕಂಡ್ರೆ ಭಯ, ಕತ್ಲೆ ಕಂಡ್ರೆ ಭಯ. ಒಂದು ಲಿಸ್ಟ್ ಮಾಡಿಕೊಟ್ಬಿಡು ಯಾವ್ದಕ್ಕೆ ಭಯ ಅಂತ, ನಾವು ಯಾವ ಕೂಡ ನಿನ್ನ ಹತ್ರಕ್ಕೆ ಬರಬಾರ್ದು, ನಾನು ಹಾಗೆ ನೋಡ್ಕೋತೀನಿ. ಓ ಹೌದಾ, ಹಾಗಾದ್ರೆ ನಾನು ಒಂದು ಹೇಳ್ತೀನಿ, ಒಬ್ರು ಇದ್ದಾರೆ, ಅದು ಪ್ರಾಣಿ, ಮನುಷ್ಯರ ರೂಪದಲ್ಲಿರುವಂತಹ ಪ್ರಾಣಿ, ಗೂಳಿ ಥರ ಇದೆ, ಅದೇ ಕೊಂಬಿಲ್ಲ, ಕೋತಿ ಥರ ಇದೆ, ಆದರೆ ಬಾಲ ಇಲ್ಲ, ನನ್ನ ಎದುರುಗಡೆನೆ ಕೂತಿದೆ. ಏ ಕಾವ್ಯ ಏನು ಹೇಳ್ತಿದ್ಯಾ ನೀನು ಅಂತ ಹೇಳಿ. ಹ್ಞೂ ಮಹಾದೇವ, ಹಾಗೇ ಇದೆ ಆ ಪ್ರಾಣಿ, ನನಗೆ ಆ ಪ್ರಾಣಿ ಕಂಡ್ರೆ ತುಂಬ ಭಯ, ಆ ಪ್ರಾಣಿ ನನ್ನ ಮುಂದೆನೇ ಕೂತಿದೆ ಅಂತ ಹೇಳ್ತಾರೆ. ಏನೋ ನನ್ನೇ ಕಿಂಡಲ್ ಮಾಡ್ತಿದ್ಯಾ ದೆವ್ವ ಅಂತ. ಹಾ ಬಂದ್ಬಿಟ್ಟ, ಏ ನೋಡ್ಕೋತೀನಿ ಅಂತ, ಹೋಗ ಇದಾಗ ಅಂತ ಬೈತಾಳೆ. ಆಗ ಸರಿ ಆಯಿತು ನೋಡಲ್ಲ, ನಿನ್ನ ಪಕ್ಕದಲ್ಲಿ ಒಂದು ಅಲ್ಲಿ ಬಿದ್ದಿದೆ ಅಂತ ಹೇಳ್ಬಿಟ್ಟು ಹಾಗೆ ಎದುರಿಸ್ಬಿಟ್ಟು ಅಮ್ಮ ಅಂತಾಳೆ. ಅಯ್ಯೋ ಏನೇನೋ ನನ್ನ ಗೋಳೆಗಳಕ್ಕೆ ಯಾವಾಗಲೂ ಕಾಯ್ತಿರ್ತಾನೆ ಅಂತ ಅನ್ಕೋತಾಳೆ. ಇನ್ನೊಂದು ಕಡೆ ರಾಮ್ ಕರೆಂಟ್ ಹೋಗಿರುತ್ತಲ್ಲ, ತುಂಬ ಸೆಕೆಗೆ ಹಾಗೆ ಒದ್ದಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಪ್ರೇಮ ಕೂಡ ಬರ್ತಾಳೆ. ಏನು ರಾಮ್ಗೆ ಕರೆಂಟ್ ಹೋಗಿದೆ, ತುಂಬ ಸೆಕೆ ಆಗ್ತಿದೆ, ಪಾಪ ಒದ್ದಾಡ್ತಿದ್ದಾನಲ್ಲ ಅಂತ ಹೇಳ್ತಾರೆ. ಆಗ ರಾಮ್ ಅಂತ ಹೋಗ್ತಾರೆ. ತುಂಬ ಸೆಕೆ ಆಗ್ತಿದೆ ಪ್ರೇಮ ಅಂತ ಹೇಳ್ತಾರೆ. ಹ್ಞೂ ಕರೆಂಟು ಇಲ್ಲ ಮತ್ತು ಫ್ಯಾನು ಇಲ್ಲ ರಾಮ್, ಹೊರ್ಟೋಗಿದೆ, ಮೊದಲು UPSನ ಸರಿ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಹ್ಞೂ ಸರಿ ಮಾಡ್ಸೋಣ ಸರಿ ಮಾಡ್ಸೋಣ, ನಿದ್ದೆ ಬರ್ತಿಲ್ವಾ ಅಂತ ಹೇಳ್ತಾರೆ. ಇಲ್ಲ ಕೇಳ್ತೀಯಲ್ಲ ತಡಿ, ನಾನೊಂದು ಐಡಿಯಾ ಮಾಡ್ತೀನಿ, ನೀನು ಆರಾಮಾಗಿ ಮಲ್ಕೊಳ್ಳಿ ಅಂತ. ಏನು ಮಾಡ್ತೀಯಾ, ಬೇಡ ಬಾ ಅಂತ ಕೇಳ್ತಾರೆ. 5 ನಿಮಿಷ ಇರು, ಪುರಾತನವಾದ ಓಲ್ಡ್ ಸ್ಟೈಲ್ನ ತೊಗೊಂಬರ್ತೀನಿ ಅಂತ ಹೇಳ್ತಾರೆ. ಆಗ ಕೈಯಲ್ಲಿ ಇಟ್ಕೊಂಬಂದಿರ್ತಾಳೆ. ಏನದು?
ನೋಡಿದು ಬೀಸಣ್ಗೆ, ಏ ಇದೆಲ್ಲ ಬೇಡಮ್ಮ, ಮಲ್ಕೋ ಸುಮ್ಮನೆ, ನಿಂಗೂ ಸುಸ್ತಾಗಿಲ್ಲ, ನನಗೇನು ಸುಸ್ತಾಗಿಲ್ಲ, ನಿನಗೆ ಸುಸ್ತಾಗಿರೋದು, ನೀನು ಮಲ್ಕೋ, ಇಡೀ ರಾತ್ರಿ ನಾನು ಬೀಸ್ತಾ ಇರ್ತೀನಿ, ನಿನ್ನ ಗಾಯಕ್ಕೂ ಕೂಡ ಸ್ವಲ್ಪ ತಣ್ಣನೆ ಅನಿಸುತ್ತೆ, ನೀನು ಮಲ್ಕೋ ಅಂತ ಹೇಳಿದ್ರೆ, ಬೇಡ ಪ್ರೇಮ, ನೀನು ಸುಮ್ಮನೆ ಮಲ್ಕೋತೀಯೋ ಇಲ್ವೋ ಈಗ ಅಂತ ಹೇಳ್ತಾರೆ. ಸರಿ ಆಯ್ತಮ್ಮ ಅಂತ ಹೇಳ್ಬಿಟ್ಟು ಮಲಗ್ತಾನೆ. ಪ್ರೇಮ ಇಡೀ ರಾತ್ರಿ ಬೀಸಣಿಗೆ ತೊಗೊಂಡು ನಿಂತ್ಕೊಂಡು ಬೀಸ್ತಾ ಇರ್ತಾಳೆ. ಅವಳಿಗೂ ಕೂಡ ಹಾಗೆ ನಿಧಾನವಾಗಿ ನಿದ್ದೆ ಬರ್ತಿರುತ್ತೆ, ಎತ್ತು ಕುಡಿಸ್ತಾ ಇರ್ತಾಳೆ. ರಾಮು ಚೆನ್ನಾಗಿ ನಿದ್ದೆ ಮಾಡ್ತಿರ್ತಾನೆ. ಆದರೂ ಕೂಡ ಪ್ರೇಮಗೆ ರಾಮ್ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ಪಾಪ ಅವ್ನು ಶೆಕೆಲಿ ಒದ್ದಾಡಬಾರ್ದು ಅಂತ ಇಡೀ ರಾತ್ರಿ ನಿದ್ದೆ ಕೊಟ್ಟು ಅವನಿಗೆ ಶೆಕೆ ಬೀಸ್ತಾ ಇರ್ತಾಳೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಏನೇ ಕಾಮೆಂಟ್ ಇದ್ದರೂ ಕಾಮೆಂಟ್ ಮಾಡಿ, ತಪ್ಪಿದ್ರು. Thank you.